ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಕಳೆದ ಆರೇಳು ವರ್ಷಗಳಲ್ಲಿ ಯಾರು ಮುಜರಾಯಿ ಇಲಾಖೆಯಲ್ಲಿ, ಅದರಲ್ಲೂ ದೇವಾಲಯಗಳಲ್ಲಿ, ಕಚೇರಿಗಳಲ್ಲಿ ತಪ್ಪು ಮಾಡ್ತಾರೆ, ಮಿತಿಮೀರಿ ತಪ್ಪು ಮಾಡ್ತಾರೆ, ಅಂಥ ವ್ಯಕ್ತಿಗಳನ್ನು ತಿದ್ದಿ ತೀಡುವಂಥ ಪ್ರಯತ್ನ ಮಾಡ್ತು. ಅದರಲ್ಲಿ ಬಹುಮಂದಿ ಅಧಿಕಾರಿಗಳು ಯಾರು ತಪ್ಪು ಮಾಡಿದ್ದಾರೆ ಅವರು ವೈಯಕ್ತಿಕವಾಗಿ ಬಂದು, ನೋಡಿ ಸರ್, ನಾನು ತಪ್ಪು ಮಾಡಿದ್ದೀನಿ, ಇನ್ನು ಮುಂದೆ ಏನಾದರೂ ನಿಮ್ಮ ಗಮನಕ್ಕೆ ಬಂತು ಅಂತ ಅಂದರೆ ಅದನ್ನು ಖಂಡಿತ ನನಗೆ ವೈಯಕ್ತಿಕವಾಗಿ ತಿಳಿಸಿ ತಿದ್ದುಕೊಳ್ಳೋದಕ್ಕೆ ಖಂಡಿತ ನಾನು ತಯಾರಿದ್ದೀನಿ ಅಂತ ತುಂಬ ಜನ ಅಧಿಕಾರಿಗಳು, ಕೆಲವು ನೌಕರರು ಹೇಳಿರುವುದು ಉಂಟು. ಆದರೆ ಬಹುಶಃ ಕೆಲವು ತಪ್ಪುಗಳನ್ನು ಅನಿರೀಕ್ಷಿತವಾಗಿ ಮಾಡಿದರೂ ಕೂಡ ಅದನ್ನ ಬೆಳ್ಮಾಡಿ ತೋರಿಸೋದ್ರಲ್ಲಿ ಅರ್ಥವೇ ಇಲ್ಲ. ಏಕೆಂದ್ರೆ ತಿದ್ದುಕೊಳ್ಳುವಂಥ ಸ್ವಭಾವ ಇರುವಾಗ ಯಾವುದೇ ಅಧಿಕಾರಿಯಾಗಿರಲಿ, ಯಾವುದೇ ವ್ಯಕ್ತಿಯಾಗಿರಲಿ, ಅವರನ್ನು ಆಕ್ಷೇಪಣೆ ಮಾಡೋದ್ರಲ್ಲಿ ಅದು ಒಳ್ಳೇದು ಅಂತ ಅನ್ಸಲ್ಲ. ಅಲ್ಲಿ ಅತಿ ಮಿತಿಮೀರಿ ತಪ್ಪು ಮಾಡಿದಂಥ ಒಂದರಿಂದ ಒಂದು ಒಂದರಿಂದ ಒಂದು ತಪ್ಪುಗಳನ್ನು ಮಾಡ್ತಾ ಆ ಸರಮಾಲೆಯನ್ನು ದೊಡ್ಡದು ಮಾಡ್ಕೊಳ್ತಾ ಹೋಗ್ಬಿಟ್ರು. ಮತ್ತೆ ತಿದ್ದುಕೊಳ್ಳೋದಕ್ಕೆ ಅವಕಾಶವೇ ಇಲ್ಲ. ಉದಾಹರಣೆಗೆ ನಾನೇನ್ ನಾನೇನ್ ಬೇಕಾದ್ರೂ ಮಾಡ್ತೀನಿ, ನಾನು ಅಧಿಕಾರಿ, ಮತ್ತೆ ನಾನು ಹಣ ಮಾಡೋದೇ ನನಗೆ ಮೇಲ್ಪಂಕ್ತಿ ಅನ್ನೋ ರೀತಿಯಲ್ಲಿ ತಪ್ಪುಗಳ ಮೇಲೆ ತಪ್ಪು ಮಾಡ್ತಾ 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 ಅದ ಉಲ್ಬಣವಾಗಿ ಸತ್ಯವನ್ನೇ ಹೇಳಬೇಕು, ಸತ್ಯವನ್ನಲ್ಲದೆ ಬೇರೆ ಏನನ್ನು ಹೇಳಬಾರದು. ದೇವಾಲಯದಲ್ಲಿ ಚಿನ್ನವನ್ನು ಕಳ್ಳತನ ಮಾಡಬಾರದು, ದೇವಾಲಯದಲ್ಲಿ ಹಣವನ್ನು ಕಳ್ಳತನ ಮಾಡಬಾರದು, ದೇವಾಲಯಗಳಲ್ಲಿ ಸೀರೆಗಳನ್ನು ಕಳ್ಳತನ ಮಾಡಬಾರದು, ಮಾತೆಯರಿಗೆ ಗೌರವ ಕೊಡಬೇಕು, ದೌರ್ಬಲ್ಯ ಇರುವಂತ ಮಾತೆಯರನ್ನು ದುರುಪಯೋಗಪಡಿಸಿಕೊಂಡು ಮುಜರಾಯಿ ಇಲಾಖೆಗೆ ಮುಜುಗರ ಮಾಡಬಾರದು. ಕಚೇರಿಗಳಲ್ಲಿ ನಮಗೆ ಕೆಲಸ ಗೊತ್ತಿಲ್ಲದೆ ಇದ್ರೆ ಗೊತ್ತಿರೋರ ಹತ್ರ ಕೇಳಿ ಮಾಡಬೇಕು. ಬಂದು ಬಂದಿದ್ದಕ್ಕೆಲ್ಲ ಸಿಗ್ನೇಚರ್ ಮಾಡಿ ಮುಜರಾಯಿ ಇಲಾಖೆಯವನ್ನ ಮುಜುಗರ ಮಾಡಿ ತಪ್ಪು ಮಾಡಬಾರದು. ಸಚಿವರು ನನ್ನನ್ನ ನನ್ನ ಕೆಲಸವನ್ನು ನೋಡಿ ನೀವೇ ಇರಬೇಕು ಬಾಮ್ಮ ಅಂತ ಹೇಳಿದ್ರು ಅಂತ ಸುಳ್ಳು ಹೇಳುವಂಥದ್ದು, ಆಯುಕ್ತರ ಬಗ್ಗೆ ಮನಸ್ಸಿಗೆ ಬಂದಂಗೆ ಸ್ಟೇಟ್ಮೆಂಟ್ ಕೊಡುವಂಥದ್ದು, ತಪ್ಪು ಮಾಡಿ ತಪ್ಪನ್ನು ತಿದ್ದುಕೊಳ್ಳೋದಕ್ಕೋಸ್ಕರ ಅವಕಾಶ ಇರುತ್ತೆ. ಆದರೆ ತಪ್ಪು ಮಾಡಿ ತಪ್ಪನ್ನು ಮುಚ್ಚಿಟ್ರೆ ಇನ್ನಷ್ಟು ತಪ್ಪುಗಳಾಗತ್ತೆ, ಮುಜುಗರ ಆಗತ್ತೆ. ಈ ಹಿನ್ನೆಲೆಯಲ್ಲಿ ಸತ್ಯವನ್ನೇ ಹೇಳಬೇಕು. ಸತ್ಯವನ್ನ ಹೇಳದೆ ಹೋದ್ರೆ ಇಡೀ ಮುಜರಾಯಿ ಇಲಾಖೆಯಲ್ಲಿ ನಲವತ್ತಕ್ಕೂ ಹೆಚ್ಚು ಅಧಿಕಾರಿಗಳು, ಕೆಲವು ನೌಕರರು ಮುಜುಗರಕ್ಕೆ ಒಳಗಾಗುವುದರಲ್ಲಿ ಬೇರೆ ಆಪ್ಷನ್ನೇ ಇಲ್ಲ. ಬಹುಮಂದಿ ಮತ್ತು ಅತಿ ಹೆಚ್ಚು ಆಪಾದನೆಗಳಿಗೆ ಗುರಿಯಾಗಿರುವಂಥ ಅಧಿಕಾರಿಗಳ ಕೂಡ ಈ ಇಬ್ಬರ ವ್ಯಕ್ತಿಗಳಿಂದ ಅವರ ಎಲ್ಲರ ಬಂಡವಾಳವು ಹೊರಗಡೆ ಬರುವಂತ ಸಾಧ್ಯತೆಗಳಿದೆ. ಎಲ್ಲಿಯವರೆಗೆ ಅಂದ್ರೆ ಒಬ್ಬ ಸಾಮಾನ್ಯ ನೌಕರನಿಂದ ಒಬ್ಬ I A S ಅಧಿಕಾರಿ, ಕಮಿಷನರ್ವರೆಗೂ ಯಾರ್ಯಾರು ತಪ್ಪು ಮಾಡಿದ್ದಾರೆ ದಾಖಲೆ ಸಮೇತ ಹೊರಬರುತ್ತೆ. ಸುಮಾರು ವಿಸ್ತೃತ ವರದಿ ಮತ್ತು ಸಾರ್ವಜನಿಕ ಬಂಧುಗಳಿಗೆ ಅವರ ಅಂಗಳಕ್ಕೆ ಈ ಚಿತ್ರಣ ಕಣ್ಮುಂದೆ ಹೋಗುತ್ತೆ. ಆ ಹಿನ್ನೆಲೆಯಲ್ಲಿ ಸತ್ಯವನ್ನ ಹೇಳಬೇಕು, ದಾಖಲೆ ಸಮೇತ ಹೇಳಬೇಕು. ನಾನು ಹೇಳೋದೊಂದು ಮಾಡೋದೊಂದು ಅಂದ್ರೆ ಅದು ಮುಜುಗರಕ್ಕೊಳಗಾಗುತ್ತೆ. ಆ ಹಿನ್ನೆಲೆಯಲ್ಲಿ ನಿಮಗೆ ನೀವೇ ಅವಲೋಕನ ಮಾಡಿಕೊಳ್ಳಿ. ಒಂದು ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಮುಜುಗರಕ್ಕೆ ಒಳಗಾಗ್ತೀರಿ, ಸಮಾಜಕ್ಕೆ ಮೇಲ್ಪಂಕ್ತಿ ನೀವಾಗೋದಿಲ್ಲ ಅನ್ನೋಂಥದ್ದು ಸ್ಪಷ್ಟ ಆಗತ್ತೆ. ಇದು ಮುಜರಾಯಿ ಇಲಾಖೆಯ ಅಳಿವು ಉಳಿವಿನ ಪ್ರಶ್ನೆ.